Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ತಾಲೂಕಿನ ಇಂಗಳಗೇರಿ ಗ್ರಾಮ ಪಂಚಾಯಿತಿಗೆ ಗುರುವಾರ ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯ ಪ್ರಕಾಶ್ ಮಾಲಗತ್ತಿ ಒಂದು ಮತದ ಅಂತರದಿಂದ ಪೀರಣ್ಣಿ ಕೆಳಗಿನಮನಿ ಅವರ ವಿರುದ್ಧ ಜಯ ಸಾಧಿಸಿದರು. ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಹದಿನೈದು ಸದಸ್ಯ ಬಲದಲ್ಲಿ ಎಲ್ಲಾ ಸದಸ್ಯರು ಹಾಜರಾಗಿದ್ದರು. ಎರಡೂ ಬಣದವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತರೇ ಆಗಿದ್ದರೂ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಪ್ರಕಾಶ್ ಮಾಲಗತ್ತಿ, ಪೀರಣ್ಣಿ ಕೆಳಗಿನಮನಿ ನಾಮಪತ್ರ ಸಲ್ಲಿಸಿದ್ದರು. ಅದರಲ್ಲಿ ಚುನಾವಣಾಧಿಕಾರಿಯೂ ಆಗಿದ್ದ ತಾಲೂಕು ಪಂಚಾಯಿತಿ ಇಒ ವೆಂಕಟೇಶ್ ವಂದಾಲ್ ಸದಸ್ಯರ ಸಹಮತದೊಂದಿಗೆ ಗೌಪ್ಯ ಮತದಾನ ಮಾಡುವ ತೀರ್ಮಾನದಂತೆ ಸದಸ್ಯರು ಗೌಪ್ಯವಾಗಿ ಮತ ಚಲಾಯಿಸಿದರು. ಅದರಲ್ಲಿ ಪ್ರಕಾಶ್ ಮಾಲಗತ್ತಿಯವರಿಗೆ ಎಂಟು ಮತಗಳು ದೊರೆತು ಜಯ ಸಾಧಿಸಿದರು. ಪೀರಣ್ಣಿ ಕೆಳಗಿನಮನಿ ಅವರಿಗೆ ಏಳು ಮತಗಳು ಲಭಿಸಿ ಅವರು ಸೋಲನುಭವಿಸಿದರು. ಉಪಾಧ್ಯಕ್ಷ ಸ್ಥಾನ ಅನುಸೂಚಿತ ಜಾತಿ ಮಹಿಳೆಗೆ ಮೀಸಲಾಗಿದ್ದರಿಂದ ಶೀಲವಂತಿ ಮಾದರ್ ಒಬ್ಬರೇ ಸದಸ್ಯೆಯಾಗಿದ್ದು ಅವಿರೋಧ ಆಯ್ಕೆ ಘೋಷಣೆ ಮಾಡಲಾಯಿತು.
ವಾಪಸಾತಿ ಆಗದ ಕಾರಣ ಅಂತಿಮವಾಗಿ ಆ, ಅಧ್ಯಕ್ಷ ಸ್ಥಾನಕ್ಕಾಗಿ ಆ, ಶ್ರೀಮತಿ ಆ, ಪೀರಣಿ ರಾಜಾ ಪಟೇಲ್ ತೆಗಿನಮನೆಯವರು ಒಂದನೇದವರು, ಹಾಗೆ ಎರಡನೇದರಾಗಿ ಪ್ರಕಾಶ್ ಗುರು ಗುರುನಾಥಪ್ಪ ಮಾಲಗತ್ತಿ ಅವರು ಕಣದಲ್ಲಿದ್ದರು. ನಾವು ಗೌಪ್ಯ ಮತದಾನವನ್ನು ಮಾಡಲಾಗಿ, ಪ್ರಕ್ರಿಯೆ ಮಾಡಲಾಗಿ, ಆ, ಈ ಗೌಪ್ಯ ಮತದಾನದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಇರ್ತಕ್ಕಂಥ ಆ, ಪೀರಣಿ ರಾಜೇಶ್ ಪಟೇಲ್ ಕೆಳಗಿನಮನೆಯವರಿಗೆ ಆ, ಏಳು ಮತಗಳು ಆ, ಲ- ಪಡೆದಿದ್ದರು. ಅದೇ ರೀತಿ ಪ್ರಕಾಶ್ ಗುರುನಾಥಪ್ಪ ಮಾಲಗತ್ತಿ ಅವರು ಎಂಟು ಮತದಾನ ಇತ್ತು. ಒಟ್ಟು ಏಳು ಮತ್ತು ಎಂಟು ಹದಿನೈದು ಮತಗಳು ಚಲಾವಣೆ ಆಗಿದ್ದು, ಅದರಲ್ಲಿ ಎಂಟು ಮತಗಳನ್ನು ಪಡೆದಂಥ ಪ್ರಕಾಶ್ ಗುರುನಾಥಪ್ಪ ಮಾಲಗತ್ತಿ ಅವರು ಆ, ಅಧ್ಯಕ್ಷ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ.
ಚುನಾವಣಾ ಕಾರ್ಯಕ್ಕೆ ಪಿಡಿಒ ಮುಕ್ಕಣ್ಣ ನಾಯಕ್, ಕಾರ್ಯದರ್ಶಿ ಜಿಎಲ್ ಬಿರಾದಾರ್, ಸಿಬ್ಬಂದಿ S I Hebbal, B L Madar, C S Bevinagidad, Sangappa Talawar, Kashinath Madar ಸಹಕಾರ ನೀಡಿದರು.
ಎರಡನೇ ಅವಧಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆ ಎಲ್ಲ ಸದಸ್ಯರು ನನಗೆ ಸಹಕಾರ ಕೊಟ್ಟು ಅವರ ಮತವನ್ನು ಹಾಕಿದ್ದಾರೆ. ಅವರು ನಾವು ಮುಂದೆ ಅವ್ರ ನಾಲ್ಕು ಹಳ್ಳಿ ಗ್ರಾಮದಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೀವಿ ಅಂತೇಳಿ ನಾನು ಮುಂದೆ.
ಚುನಾವಣಾಧಿಕಾರಿಯೊಂದಿಗೆ ವಾಗ್ವಾದ. ಪರಾಜಿತ ಅಭ್ಯರ್ಥಿ ಪೀರಣ್ಣ ಕೆಳಗಿನಮನಿ ಚುನಾವಣೆಯಲ್ಲಿ ತಮ್ಮ ಜೊತೆಗೆ ಗುರುತಿಸಿಕೊಂಡಿದ್ದ ಸದಸ್ಯರೊಬ್ಬರನ್ನ ಹೈಜಾಕ್ ಮಾಡಲಾಗಿದೆ ಎಂದು ಆರೋಪಿಸಿ ಗೌಪ್ಯ ಮತದಾನದ ವೇಳೆ ದಾರಿ ತಪ್ಪಿಸಲಾಗಿದೆ ಎಂದು ಚುನಾವಣಾಧಿಕಾರಿ ವೆಂಕಟೇಶ್ ವಂದಾಲ್ ಅವರೊಂದಿಗೆ ವಾಗ್ವಾದ ನಡೆಸಿದರು. ಚುನಾವಣಾಧಿಕಾರಿ ವಂದಾಲ್ ಅವರು ಚುನಾವಣಾ ಪ್ರಕ್ರಿಯೆಗಳ ಕುರಿತು ಆಕ್ರೋಶಗೊಂಡಿದ್ದ ಕೆಳಗಿನಮನಿ ಬೆಂಬಲಿಗರಿಗೆ ಮನವರಿಕೆ ಮಾಡಿದ ಬಳಿಕ ಪ್ರತಿಭಟಿಸಲು ಮುಂದಾದವರು ಸಮಾಧಾನಗೊಂಡರು.
ಆಮೇಲೆ ಅವ್ರು ತಿಳಿಸೋದು ಕೂಡ ಎಷ್ಟು ಓಕೆ ಆಗಿದೆ. ಅದ್ರ ಮೇಲೆ ನಾವು ಹೇಳಿದ್ವಿ, ಒಂದು ವೇಳೆ ನಿಮಗೆ ಓದಕ್ಕೆ ಬರೆಯಕ್ಕೆ ಬರಲಿಲ್ಲ, ಚಿಹ್ನೆ ಇರೋದಿಲ್ಲ, ನೀವೇ ಹಾಕಬೇಕು ಅಂದ್ರೆ ಎಲ್ಲ ಅವ್ರಿಗೆ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ನೀವೇ ನಾವು ಬರ್ಬೇಕಂತ ಯಾರಿಗೂ ನಾವು ಹೇಳಿಲ್ಲ. ಕೆಲವು ಮೆಂಬರ್ ಕೇಳ್ಕೊಂಡೆ, ನಾವು ಸುಮ್ಮನೆ ಇಲ್ಲ ನೀವು ಹಾಕಿ ಅಂತಲೇ ಹೇಳಿದ್ವಿ. ಸರ್ ನಮ್ಗೆ ಏನು ಬಿಲ್ಕುಲ್ ಗೊತ್ತಾಗಲ್ಲ, ನೀವು ಬರಬೇಕು. ಮೂರು ಜನ ಗೊತ್ತಿಲ್ಲ ಅಂತ ಕರೆದಿದ್ದಾರೆ, ಮೂರು ಜನ ಕರೆದಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಮತ್ತು ಸಾಕ್ಷಿಯಾಗಿ ದೇವ್ರ ಸಾಕ್ಷಿ, ನಾವು ತೋರ್ಸಕ್ ಬರೋದಿಲ್ಲ, ಯಾಕಂದ್ರೆ ಅದು ವಿಡಿಯೋ ಮಾಡೋಕೆ ಬರಲ್ಲ ಮತದಾನ ಅಂತ. ಒಂದು ನಿಸ್ಸಂದೇಹವಾಗಿ ದಯವಿಟ್ಟು ತೆಗೆದುಹಾಕಿ, ಅಧಿಕಾರಿಗಳ ಮೇಲೆ ಯಾವತ್ತೂ ಮಾಡಬೇಡಿ. ನಾನು ಮಾಡಿಲ್ಲ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಈ ಊರಿಗೆ ಬಂದಿದ್ದು, ಆಮೇಲೆ ಅವ್ರಿಗೆ ಯಾರೂ ಗೊತ್ತಿಲ್ಲ, ಪರಿಚಯ ಇಲ್ಲ. ಈಗ ಬಂದು ಎರಡು ತಿಂಗಳಾಯ್ತು ಅಷ್ಟೇ. ಸೊ ಅದರಿಂದ ಸಂಶಯ ತೆಗೆದುಹಾಕಿ, ನಿಮ್ಮಲ್ಲೇ ಇದ್ದಾರೆ ಅವರು, ಯಾರು ಅಂತ ನೀವೇ ನೋಡ್ಕೊಳ್ಳಿ. ದಯವಿಟ್ಟು ದೇವರ ಸಾಕ್ಷಿಯಾಗಿ ಆ ಮೂರು ಓಟುಗಳನ್ನು ಅವ್ರು ಯಾರು ಹೇಳಿದ್ರೆ ಅವ್ರಿಗೆ ಹಾಕಿದ್ವಿ. ಆ ಮೂರು ಓಟು ದೇವರ ಸಾಕ್ಷಾತ್ತಾಗಿ ಯಾರು ಹೇಳಿದ್ರೆ ಅವರಿಗೆ ಓಟ್ ಹಾಕಿ ಅದನ್ನು ಕ್ಲೋಸ್ ಮಾಡಿದ್ವಿ. ದಯವಿಟ್ಟು ಅಧಿಕಾರಿಗಳ ಮೇಲೆ ಅನುಮಾನ ಬೇಡ ಸರ್, ನಿಮ್ಮಲ್ಲೇ ಇದ್ದಾರೆ, ನೀವು ಒಂದು
P S I Jyothi Khot, A S I P B Dodamani ಸಿಬ್ಬಂದಿ ಬಿಗಿ ಬಂದೋಬಸ್ತ್ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಚುನಾವಣೆಗಳು ಸ್ಥಳೀಯ ಮಟ್ಟದಲ್ಲಿ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತಿದ್ದು, ಇದರಲ್ಲಿ ಪಕ್ಷದ ಪಾತ್ರ ಏನೂ ಇರುವುದಿಲ್ಲ. ಈಗ ಆಯ್ಕೆಯಾಗಿರುವವರು, ಆಯ್ಕೆಯಾಗದೆ ಪರಾಜಿತರಾದವರು ನಮ್ಮ ಪಕ್ಷದ ಬೆಂಬಲಿಗರೇ ಇದ್ದಾರೆ. ಚುನಾವಣೆ ಸಮಯದಲ್ಲಷ್ಟೇ ರಾಜಕೀಯ ಮಾಡಿ ಇನ್ನುಳಿದ ಸಮಯದಲ್ಲಿ ಪಂಚಾಯಿತಿ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಹೇಳಿದರು.
ನಾವು ವಿಪ್ಪನ್ನು ಕೊಡುವಂಥ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಹೀಗಾಗಿ ನಾವು ಇಬ್ಬರಿಗೂ ಹಾರೈಸಿದ್ವಿ. ಅವರು ಬಂದಿದ್ರು ನನ್ನ ಹತ್ರ, ಇವರು ಬಂದಿದ್ರು, ನಿಮಗೂ ಒಳ್ಳೇದು ಮಾಡಲಿ ಭಗವಂತ ಅಂದಿದ್ವಿ. ಹೊಂದಾಣಿಕೆ ಮಾಡ್ಕೋರಿ ಅನ್ನುವಂಥ ಮಾತು ಹೇಳಿದ್ದೆ ಅವರಿಗೆ, ಇವರಿಬ್ಬರಿಗೂ ಹೇಳಿದ್ದೆ, ನೀವು ನೀವೊಳಗೆ ಹೊಂದಾಣಿಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಏನೂ ಆಗಿಲ್ಲ, ಕೊನೆಗೆ ಚುನಾವಣೆ ನಡೆದಿದೆ. ಈ ಕಹಿ ಘಟನೆಯನ್ನು ಮರಿಬೇಕು. ಎಲ್ಲರೂ ಒಮ್ಮತದಿಂದ ಈ ಗ್ರಾಮ ಪಂಚಾಯಿತಿಯ ಭಾಳ ದೊಡ್ಡ ಜವಾಬ್ದಾರಿ ಕೆಲಸ ಇದು. ಭಾಳ ಜನ ಏನು ತಿಳ್ಕೊತಾರೆ ಅಂದರೆ ಗ್ರಾಮ ಪಂಚಾಯಿತಿ ಅಂದ್ರೆ ಅದರ ಒಳಗಡೆ ಏನಿದೆ ರೀ ಅಂತಾರೆ. ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು ಅದು ಗ್ರಾಮ ಪಂಚಾಯತಿಗೆ ಸಂಬಂಧ, ಶಾಸಕರಿಗೆ ಅಧಿಕಾರ ಇಲ್ಲ. ನೀವು ನಾಳೆ ದಿವಸ ಒಂದು ಗರ್ಸ್ ಹಾಕಿಸ್ಬೇಕು, ಬಲ್ಬ್ ಹಾಕಿಸ್ಬೇಕು, ಕುಡಿ ನೀರಿನ ಪಂಪನ್ನು ರಿಪೇರಿ ಮಾಡಬೇಕು, ಫಿಲ್ಟರ್ ಪಂಪ್ ರಿಪೇರಿ ಮಾಡಬೇಕು ಅಂದ್ರೆ ಪಂಚಾಯಿತಿಯವ್ರಿಗೆ ಅಧಿಕಾರ ಇದೆ. ಕೂಡಲೇ ನೀವು ತೀರ್ಮಾನ ತಗೋಬೋದು, ಶಾಸಕರಿಗೆ ಅಧಿಕಾರ ಇಲ್ಲ. ನೀವು ಕೂಡಲೇ ಅದನ್ನು ತೀರ್ಮಾನ ತಗೋಬೋದು, ಸೆಕ್ರೆಟ್ರಿಗೆ, ಪಿ ಡಿ ಒಗೆ ಮತ್ತು ಅದರ ನಿರ್ದೇಶನ ಕೊಡ್ಬೋದು. ಆ ಕೆಲಸವನ್ನು ನೀವು ತ್ವರಿತಗತಿಯಲ್ಲಿ ಮಾಡಿಸ್ಬೋದು. ಇದು ನಿಮಗಿರ್ತಕ್ಕಂಥ ಅಧಿಕಾರ. ನಮಗೆ ಆ ಅಧಿಕಾರ ಇಲ್ಲೇ ಇಲ್ಲ. ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ಆಗುವಂಥ ಅಭಿವೃದ್ಧಿಗೆ ನಾವು ಹಸ್ತಕ್ಷೇಪ ಮಾಡುವಂಗಿಲ್ಲ. ಶಾಸಕರು ಮನೆ ಕೊಡುವಂಥ ಕೆಲಸ ಜವಾಬ್ದಾರಿ ನಿಮ್ಮದು, ಶಾಸಕರದ್ದೇನು ಜವಾಬ್ದಾರಿ ಇಲ್ಲ ಅಲ್ಲಿ. ಅಲ್ಲಿ ಎಲ್ಲ ಸಂಪೂರ್ಣವಾಗಿ ಪಂಚಾಯತಿಗೆ ಅಧಿಕಾರ ಇರ್ತಕ್ಕಂಥದ್ದು. ಗ್ರಾಮ ಸಭೆಗಳನ್ನು ಮಾಡಿ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಅವ್ರಿಗೆ ಇರುತ್ತೆ, ನಮಗಿಲ್ಲ ಅದು. ನೀವು ಅದೇ ತಂದೆ ಆದಂಥ ಒಂದು ಸರ್ಕಾರ ಅಂದರೂ ತಪ್ಪಾಗಲಿಕ್ಕಿಲ್ಲ. ಆಡಳಿತದಲ್ಲಿ ಅದು ತಂದೆ ಆದ ರೀತಿಯಲ್ಲಿ ತನ್ನ ಸಂಪನ್ಮೂಲಗಳನ್ನು ಕೂಡ ಹೆಚ್ಚಿಸ್ಕೊಳ್ತಕ್ಕಂಥ ಅಧಿಕಾರ, ಬಳಕೆ ಮಾಡುವಂಥ ಅಧಿಕಾರ ಎಲ್ಲ ಅವ್ರಿಗಿದೆ. ಅದಕ್ಕೆ ಅವ್ರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಜನರಿಗೆ ಒಳ್ಳೆಯ ಸೇವೆ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಮಾಡುವಂಥದ್ದಕ್ಕೆ ಶ್ರದ್ಧೆಯಿಂದ ಆ ಕೆಲಸವಾಗಲಿ ಅನ್ನುವಂಥದ್ದನ್ನು ಹಾರೈಸ್ತೇನೆ. ನಮ್ಮ ಸರ್ಕಾರದ ವತಿಯಿಂದ ನಮ್ಮ ವೈಯಕ್ತಿಕವಾದಂಥ ಶಾಸಕರ ಸಂದರ್ಭದಲ್ಲಿ ಯಾವಾಗ ಯಾವಾಗ ಸಹಾಯ ಸಹಕಾರ ಬೇಕು, ನಿಯಮಾನುಸಾರವಾಗಿರ್ತಕ್ಕಂಥದ್ದು, ನಾ ಖಂಡಿತವಾಗಿ ಅವ್ರ ಜೊತೆ ನಾನು ಯಾವಾಗಲೂ ಕೂಡ ನಾನು ಸ್ಪಂದಿಸ್ತೀನಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವ್ರಿಗೆ ಮತ್ತೊಮ್ಮೆ ಶುಭವಾಗಲಿ. ಎಲ್ಲ ಸದಸ್ಯರಿಗೂ ಕೂಡ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೋತರಿಗೂ ಕೂಡ ನಾನು ಧೈರ್ಯವನ್ನು ಕಳ್ಕೋಬೇಡಿ, ಎಲ್ಲರೂ ಒಟ್ಟಾರೆ ಸೇರಿ ಕೆಲಸ ಮಾಡ್ತಕ್ಕಂಥದ್ದು ಮಾಡೋ ಮಾಡಿರಿ ಅನ್ನುವಂಥದ್ದನ್ನು ಹೇಳಿ ಶುಭವಾಗಲಿ. ನಮಸ್ಕಾರ.
ಪಟ್ಟಣದ ತಮ್ಮ ನಿವಾಸಕ್ಕೆ ಆಗಮಿಸಿದ್ದ ಇಂಗಳಗೇರಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರಕಾಶ್ ಮಾಲಗತ್ತಿಯವರನ್ನ ಅವರು ಅಭಿನಂದಿಸಿ ಮಾತನಾಡಿದರು. ಇಂಗಳಗೇರಿ ಗ್ರಾಮ ಪಂಚಾಯಿತಿಗೆ ನೂತನ ಕಟ್ಟಡ ಕಟ್ಟಲು ಪ್ರಸ್ತಾವನೆ ಕಳಿಸಿದ್ದಲ್ಲಿ ಸರ್ಕಾರದಿಂದ ಅನುದಾನ ದೊರಕಿಸಿಕೊಡುವ ಭರವಸೆಯನ್ನ ಇದೇ ವೇಳೆ ಶಾಸಕರು ನೀಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮುಖಂಡರಾದ ರಾಜಶೇಖರ್ ಕರಡ್ಡಿ, ಸಂಗನಗೌಡ ಬಿರಾದಾರ್, ಪ್ರಥಮ ದರ್ಜೆ ಗುತ್ತಿಗೆದಾರ ಕೆಎಸ್ ಪಾಟೀಲ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.